ಹವಾ ಎಷ್ಟು ಮಸ್ತ್ ಬರತೈತಿ ಕಾಂದಾ ಬಜ್ಜಿ
ಗರಂ ಗರಂ ಕಾಂದಾ ಬಜ್ಜಿ, ಉಳ್ಳಾಗಡ್ಡೆ ಬಜ್ಜಿ.
ಕಡಿಯಾಕತ್ತಿ. ಇನ್ನೊಂದ್ಸಲ ಈ ಬಸ್ಸಿಗೆ ಬಂದ್ರಿ ಮಸ್ತ್ ಪಾರ್ಸಲ್ ಎಲ್ಲ ಕಟ್ಟಿಸ್ಕೊಳ್ಳಿ, ಮನ್ಯಾಗ ಅಡ್ಗೆರ ಮಾಡ್ಕೊಂಬರ್ರಿ. ಮಕ್ಳ ಮನಿ ಬಿಡ್ತಿದ್ವಿ. ಇವತ್ತು ಆರ್ ಗಂಟೆಗೆ ಬಿಡ್ಬೇಕಂತ ಮನಿ, ಆರಕ್ಕೆ ಐದು ನಿಮಿಷ ಕಮ್ಮಿ ಐತೆ ನಮ್ದು, ಒಂದ್ ಸ್ವಲ್ಪ ಮುಂದೆ ಐತಿ. ಬಂದ್ರ ಫ್ರೆಂಡ್ಸ ಮತ್ತೆ ಲಾಗ್ ಸ್ಟಾ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಯಾಕಪ್ಪ ಅಂತಂದ್ರ ನಾನು ಟೈಮ್ ಹನ್ನೆರಡು ಗಂಟೆ ಆಯ್ತು. ಹನ್ನೆರಡು ಗಂಟೆ ಆದ್ಮೇಲೆ ಲಾಗ್ ಇದು ಅಂದ್ರ ಟುಡೇ ಎಸ್ಟರ್ಡೇ ಅಂತೇಳಿ ಬೀಳ್ತೈತ್ಲ, ಹಂಗಾಗತ್ತ ಅನ್ಕೊಂಡ್ ಕೇಸಿ ನಾನು ಲಾಗ್ನ ಕಟ್ ಮಾಡಿದ್ನಿ ಜಲ್ದಿ ಜಲ್ದಿ ಅವಸರೊಳಗ. ನೋಡ್ತೀನಿ ರೀ, ಭಾಳ ಆಗಿದ್ದೆ ಇಲ್ಲ, ಏಳೇ ನಿಮಿಷ ಆಗೈತಿ. ಮತ್ತು ನಮ್ಮ ಮನೆಯವ್ರಿಗೆ ಚೂ ಏನ್ ನೀವು ನಾ ಹೇಳಿದ್ನಲ್ಲ ಒಂದ್ ಹದಿನೈದು ನಿಮಿಷ ಆಗ್ಬೇಕು ಅನ್ಕೊಂಡ್ ಅಂತೇಳಿ. ಹಾಕ್ರಿ ಹಾಕ್ರಿ ನೀವು, ಇನ್ನೂ ಟೈಮ್ ಆಗಿಲ್ಲ ಅನ್ಕೊಂಡು ಆಗ್ಯದ ಅನ್ಕೊಂಡ್ ನಾನು ವಿಡಿಯೋನ ತುರಂತಾಗಿ ಎಂಡ್ ಮಾಡಿದೆ ರೀ. ಅಮ್ಮ ಹಿಂಗ ಬಟ್ಟಿ ಎಲ್ಲಾ ಹರಿವೆದಲ್ರಿ ಫ್ರೆಂಡ್ಸ, ಕಾಟದ ಮ್ಯಾಗ ಅದೆಲ್ಲ. ನಾವ್ ಮನೆಯವ್ರಿಗೆ ಏನ್ ಹೇಳಕತ್ತೀನಪ್ಪ ಅಂತಂದ್ರ ನಾನು ಊರಿಗೆ ಹೋಗಿ ಬರೋಷ್ಟೊತ್ತಿಗೆ, ಇವಾಗ ಊರಿಗೆ ಹೋದ್ರ ಒಂದಷ್ಟ್ ದಿನ ಇರ್ಬೇಕಂತೇಳಿ ನಾ ಅನ್ಕೊಂಡೇನ್ರಿ. ಹಂಗಾಗಿ ಇವಾಗ ಊರಿಗೆ ಹೋದ್ನಿ ಅಂದ್ರ ನಾವ್ ಹೊಳ್ಳಿ ಬರೋಷ್ಟೊತ್ತಿಗೆ ದಯವಿಟ್ಟು ನಮ್ಮ ಮನೆ ಹೆಂಗಿತ್ ಹಂಗೆ ಇಟ್ಬಿಡ್ರಿ, ನೀವ್ ಏನ್ ಕೆಲಸ ಮಾಡ್ಬೇಡ್ರಿ, ಆದ್ರ ಇದ್ದಿದ್ ಮಾತ್ರ ಇದ್ದಂಗೆ ಹೇಳ್ರಿ. ಯಾಕಂದ್ರ ನಮ್ಮ ಮನೆ ಸಲ ಬಂದಾಗನೆ ಮಮ್ಮಿ ನಾವು ಬಂದಾಗನೆ ನಮ್ಮ ಮಮ್ಮಿ ಯವ್ವ ಎಕ್ಕಡಿಂದ ಸ್ಟಾರ್ಟ್ ಮಾಡಿ ಎಕ್ಕಡ್ಲಿಂದ ಮುಗಿಸ್ತೀನಿ ಇದು ಕೆಲ್ಸನ ಅಂತೇಳಿ ನಮ್ಮ ಮಮ್ಮಿನೇ ಅಂದಿದ್ಲ. ಅದ್ ಗಂಡ್ ಮಕ್ಳದು ಅಂದ್ರೆ ಜಾಸ್ತಿ ಟೈಮ್ನು ಹೋಗಿದ್ನಲ್ರಿ, ಸನ್ನೆ ಸನ್ನೆ ಒಂದ್ ವರ್ಷ ಆಗಾಕ್ ಬಂದಿತ್ ನಾನು ಹೋಗಿ. ಮತ್ತ ಅದ್ರೊಳಗ ಅವ್ರ ತಾವೇ ಅಡ್ಗಿ ಮಾಡ್ಕೊಂಡು ತಾವೇ ಇದ್ದು ಮತ್ತ ಹೇಳಿನ್ಲೆ ಪಾಠ ಅಂತಾರ ಕಾಯಿ ಹರ್ಯಾಕ್ ಹೋಗ್ತಾರ ಅಂತೇಳಿ ಅದೊಂದೆಲ್ಲಾ ಮುಗಿಸ್ಕೊಂಡು ಅಷ್ಟೆಲ್ಲಾ ಮಾಡ್ಕೊಂಡು ಅದಾರಪ್ಪ ಅಂತಂದ್ರ ಅದೇ ಗ್ರೇಟ್ ಅನ್ನೋದು. ನಾನ್ ಅದ್ರೊಳಗ್ ಮತ್ತ ಅಂದ್ರೆ ಹುಡುಗರ ಅಲ್ರಿ ಸಡಿ ಸಡಿ ನಾನೇ ಇದ್ದಿದ್ನಿ ಅಂದ್ರೆ ಇದ್ರಕಿನ್ನ ಮುಂಚೆನು ಮತ್ತ ಊರಿಗೆ ಹೋದಾಗ ಎಷ್ಟೊಂದ್ ಜನ ದಿನ ಆದ್ಮೇಲೆನು ಬಂದಿದ್ನಿಯಪ್ಪ ಅಂತಂದ್ರ ಎಲ್ಲಾ ಕೆಲ್ಸ ಮಾಡೇನ್ ಅಷ್ಟೇನ್ ಅನ್ನಿಸ್ತಿದ್ದಿಲ್ಲ. ಇವಾಗ ಹುಡುಗರಿಂದನ ಸ್ವಲ್ಪ ನನಗೂ ಬೇಜಾರ್ ಅನ್ಸುತ್ತ, ಅವ್ರು ಕೂಡ ಬಂದ್ ದಿನನೇ ಮತ್ತ ಕೆಲ್ಸಕ್ಕೆ ಹೋಗ್ ಶುರು ಮಾಡ್ಬಿಡ್ತಾರ, ಹಂಗಾಗಿ ಸ್ವಲ್ಪ ಕಷ್ಟ ಅನ್ಸತ್ರಿ. ಆ ಮಳೆಗಾಲ ಒಂದ್ರಿ ಫ್ರೆಂಡ್ಸ, ಬಟ್ಟಿ ನೋಡ್ತಿರ್ಬೋದು ನೀವು, ಒಳಗಡೆ ಹಾಕಕ್ ಅಗಳಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ಇವಾಗ ಡೈಲಿ ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ನೆಲ್ಲ ನಾನು, ಹಂಗಾಗಿ ನಿಮಗ ಏನು ವಿಡಿಯೋನ ನಾನು ತೋರ್ಸಿದ್ದಿಲ್ಲ. ಆ ನಾಲ್ಕ್ ದಿನ ಆತ್ರಿ ಸಿಕ್ಕಾಪಟ್ಟೆ ಮಳಿ, ಅದ ಅನ್ನಕ್ಕೆ ನಮ್ಮ ಹಿಡ್ದಿದ್ದು ಹಿಡ್ದಂಗೆ ಅಂತಾರಲ್ರಿ, ಆ ನಮ್ನಿ ಆಗ್ಬಿಟ್ಟಿತ್ತ. ಟೈಮ್ ನೋಡ್ತೀನಿ ತಡ್ರಿಪ್ಪ, ಐವತ್ತು ಆ ಶಿವನೇ ಐವತ್ತೆಂಟು. ಕೈ ಯಾಕೋ ನುಗ್ಸಾಕತೈತ್ರಿ, ಇದೊಂದು ಹರ್ಯಾಕತ್ಬಿಟ್ಟೈತಿ, ಯಾಕನೋ ಗೊತ್ತಿಲ್ಲ. ಆ ವಿಡಿಯೋ ಮಾಡಕ್ ಕೈಲೇ ಆಗೋವಲ್ ನನ್ಗ.
ಅಲ್ಲಿ ಶಾಪಿಂಗಿಗೆ ಹೋದಲ್ಲಿನೂ ವಿಡಿಯೋ ಮಾಡ್ಬೇಕಂತ ಎಷ್ಟೋ ಅನ್ಕೊಂಡಿ ನಾನು. ಎಲ್ಲರೂ ಎಲ್ಲರೂ ಹೊರಗೆ ಹೋಗಿರ್ತೀವಲ್ರಿ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರ ನಮ್ಮನ್ನೇ ನೋಡ್ತಿರ್ತಾರ್ರಿ. ಈ घर में कैसा करता है, घर में ಕಿದ್ದ ಕೈಸಾ ಪಕಡ್ತಾ ಏನ್ ಲೋಗೋ ಕೋ ಐಸಾ ಐಸಾ ಹಿಂಗ್ ಮಾತಾಡ್ತಿರ್ತಾರ. ಅದ್ರಾಗ್ರಿ ಮುದ್ದಾಮ್ರಿ ನಮ್ ಸಿರಿಯರೇ, ಯಾರು ಏನ್ರ ಒಂಚೂರು ಮಾತಾಡ್ತಿದ್ರು ಸಾಕು ಅವ್ರಿಗೆ ಹಿಂಗ್ ಹೊಡ್ಯಾಕ್ ಹೋಗುದು, ಇದನ್ ಮಾಡಕ್ ಹೋಗುದು. ಇಲ್ಲ ಅಂದ್ರ ಅಲ್ಲಿ ಸಂಡೇ ಮಾರ್ಕೆಟ್ ಅಂದ್ರೆ ಹೆಂಗಿರುತ್ರಿ, ಅವ್ರವ್ರ ಅಂಗಡಿ ಮುಂದ ಹಿಂಗೆಲ್ಲಾ ಬಟ್ಟೆ ಗಿಟ್ಟೆ ಹಿಂಗ್ ಇಟ್ಟಿರ್ತಾರಲ್ಲ, ನಾವ್ ನಡ್ಕೋ ಸುಮ್ ಹೋಗ್ತಿರ್ತೀವಿ, ಕೈ ಹಿಂಗ್ ಕರ್ಕೊಂಡ್ ಹೋಗ್ತಿರ್ತೀವಿ. ಆ ಪಟಕನ ಬಟ್ಟೆ ಜಕ್ಕೊಂಡ್ಬಿಡ್ತಾನ ಬಗನಾರ ಪಪ್ಪ ಹೊತ್ಕೊಂಡಿದ್ನು ಅಂತಂದ್ರ ಹಂಗ್ ನಡ್ಕೋತ ಬರ್ತಿರ್ತಾನಲ್ಲ, ಅವಾಗ್ನು ಸುಮ್ನೆ ಬರಂಗಿಲ್ಲ, ಅವಾಗ್ನು ಮ್ಯಾಲಿಂದ ಏನ್ರ ಒಂದ್ ಎಳದ್ ಬಿಡ್ತಾನ. ಹಂಗಾಗಿ ಕ್ಯಾ ಬಚ್ಚ ಹೈ ಕಿತ್ನಾ ಮಸ್ತಿ ಕರ್ತ. ಇವಾಗ ಸದ್ಯದ್ರಾಗಂತೂ ಜಾಸ್ತಿ ಅಲ್ಲಿ ಹೋಗಿ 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 ನಮ್ಗ ಒಂಥರ ರೂಢಿ ಬಿದ್ದಂಗ ಆಗ್ಬಿಟ್ಟೈತ್ರಿ. ಆ ರೂಢಿ ಬಿದ್ದಂಗ ಆಗೈತ್ಲ, ಹಂಗಾಗಿ ಅವ್ರ ನಮ್ಗ ಆಯಾ ನೀವು ಬಂದ್ರೇನ ಅಂತೇಳಿ ಹಿಂಗ ಕೇಳ್ತಿರ್ತಾರ. ಇವು ಮಕ್ಕಳ ಟಿ ಶರ್ಟ್ ಎಲ್ಲ ತಗೊಳಕ್ ಹೋಗ್ತೀವಲ್ಲ ನಾವ, ಅಲ್ಲಿನೂ ಕೂಡ ಒಂಥರ ಪೂರ್ತಿಯಾಗಿ ನಮ್ಗ ಅವ್ರು ರೂಢಿ ಆದಂಗ ಆಗ್ಯಾರ. ಅವ್ರನ್ನ ಹೋದ ತಕ್ಷಣ ನಮ್ಕಿನ ಜಾಸ್ತಿ ಸುಮ್ ಕುಂದ್ರಸಾಕ ಅವರೇ ಪ್ರಯತ್ನ ಪಡ್ತಾರೆ. ಏನ್ರ ಒಂದ್ ಕಾಗದ ಕೊಡ್ತಾರ, ಹಾಳಿ ಕೊಡ್ತಾರ, ಇಲ್ಲಾಂದ್ರ ಹಿಂಗ ಬಟ್ಟಿದ ಪ್ರಿಂಟಿಂದ ಫೋಟೋ ಇರ್ತಾವಲ್ಲ ಅವನ್ ಕೊಡ್ತಾರ. ಈ ತರ ಒಂದ್ ಪೆನ್ ಕೊಡಾಕ ಈ ತರ ಬಾಳ ಅವ್ರನ್ನ ಸುಮ್ ಕುಂದ್ರಸಾಕ್ ನೋಡ್ತಾರೆ ಅವ್ರಿಗಿನು ಅವರು. ಇವನ್ ನಾನೊಂದ್ ಇಮ್ಯಾಜಿನ್ ಮಾಡ್ತೆ ಮಾಡ್ತೀನಿ ಫ್ಯೂಚರ್ದಾಗ ಬಹುಶಃ ಇನ್ನೊಂದ್ ಮಗು ಬಂತಂತಂದ್ರ ನಮ್ದ ಗಾಡಿ ಒಳಗ ಮತ್ ನಾವು ಇಷ್ಟ ನಮ್ ಸ್ತ್ರೀ ಅಂತೂ ಕಿಡಿಗೇಡಿತನ ಅದನಂತಂದ್ರ ಸುಧಾರ್ಸಾಕ್ ಇನ್ನು ಬಾಳ ಅಂದ್ರ ಬಾಳ ವರ್ಷನೇ ಬೇಕ್ರಿ ಅವಾಗ. ಯಾಕಂದ್ರ ಸದ್ಯಕ್ಕೆ ಇವ್ ಐದು ಆರು ವರ್ಷದ ತನರೇ ಅವನ್ನ ಸುಧಾರ್ಸಕ ಸಾಧ್ಯನೇ ಇಲ್ಲ. ಯಾಕಂತಂದ್ರ ಅವ್ರ ಕಿಡಿಗೇಡಿನ ಅದಾನ ಅಷ್ಟ. ಸಣ್ಣಗ ಓಂಕಾರ ಅವ್ನ್ ನೋಡಿ ಅವ್ ಇವ್ ಅವನ್ಕಿನ ಬಲ ಇವ, ಇವನ್ಕಿನ ಬಲ ಅವ ಅನ್ನೋಷ್ಟ ಇದ್ರೊಳಗ ಇಬ್ರು ಅದಾರ್ರಿ ಸದ್ಯಕ್ಕ. ಹ ನನ್ ಮ್ಯಾಗ ಹಿಡಿರಪ್ಪ ಅಂತ ಸ್ವಲ್ಪ ಸ್ವಲ್ಪ ಅವ್ರ ಮುಕ್ಕೊಂಡಾರ ಬಗನ ಅವ್ರ ಎದ್ದಾಗಾದ್ರೆ ಏನೂ ಮಾಡಕ್ ಆಗಂಗಿಲ್ಲ. ಬೂಟ್ ತೆಗೀರಿ, ಬೂಟ್ ತೆಗೀರಿ ಶ್ರೀನಿಧಿ. ಹಂಗ ನಾ ನಾನ್ ಯೋಚನೆ ಮಾಡ್ತಿರ್ತೀನಿ ರೀ, ಇನ್ನೊಂದಿಷ್ಟು ದಿನ ಹೋದಾದ್ಮೇಲೆ ಹೆಂಗಪ್ಪ ಇವ್ರದ್ದು ಅಂತ ಹೇಳ್ಕೇಸಿ. ನಮ್ಮ ಮಮ್ಮಿ ಅಂತಾಳ ಅವ್ವ ನನ್ಗ ಹಿಂಗ ಮಮ್ಮಿಯವ್ರದ್ದೊಂದು ಆಸೆ ರೀ ಅವ್ರಿಗೆ, ಇನ್ನು ಎಷ್ಟೇ ಗಂಡ್ ಮಕ್ಳು ಅದಾರಪ್ಪ ಅಂದ್ರು ಒಂದ್ ಹೆಣ್ಣು ಮಗು ಇರ್ಬೇಕು ಜೀವನಕ್ಕ ಅಂತೇಳಿ, ಒಂದ್ ಹೆಣ್ಣು ಮಗು ಇರ್ಬೇಕು ಜೀವನಕ್ಕ ಅಂತೇಳಿ ಅವ್ರಿಗೆ ಒಂದ್ ಆಸೆ. ಅವ್ರು ನಾ ನನಗ್ ಅಂತಿರ್ತಾರ ಅವ್ರು. ಈ ಮೊನ್ನೆನು ಮೊನ್ನೆ ಬಂದಾಗ ಕೂಡ ರಚಿತಾ ಅದು ಹಿಂಗೆಲ್ಲ ಮಾತು ಹೇಳೋ ಟೈಮ್ದಾಗ ನಮ್ಮ ಮಮ್ಮಿ ಇದ್ರ, ಅವ್ವ ನಮ್ ಸರು ಹೆಂಗಾರ ಅಲ್ಲವ, ಎರಡ್ ಗಂಡ್ ಮಕ್ಳಾಗ್ಯಾವು ದೇವ್ರ ಪುಣ್ಯಲಿಂದ ಇನ್ನೊಂದ್ ಇನ್ನೊಂದ್ ಹತ್ತು ದೇವ್ರಿಗೆ ಹರಕಿ ಕಟ್ಕೋರಿ, ಹ್ಮ್ ಇನ್ನೊಂದ್ ಇನ್ನೊಂದ್ ಹೆಣ್ಣು ನಡದ್ ಬಿಡ್ರಿ, ನಾ ಮಾಡಾಕ್ ಗಟ್ಟಿದಿ ನನ್ ಜೀವ ಇರೋತನ ಅದೊಂದು ಮಾಡಿ ಆರಾಮ್ ಎಲ್ಲ ನನ್ ಮಕ್ಳು ಒಂದ್ ಇದಕ್ ಅದಾರವ ಅಂತೇಳಿ ಆರಾಮ್ ಕಣ್ಮುಸ್ತೀನಿ ಅಂತೇಳಿ. ನಾ ನನ್ ಮಮ್ಮಿ ಇದನ್ನರೇ ಮೊದಲು ಇವ್ರನ್ನರ ದೊಡ್ಡವ್ರ್ ಮಾಡ್ತೀನವ ಅಂತ ನಾನು.
ನಮ್ಮ ಮಮ್ಮಿ ಇದ್ರ ಇಲ್ಲಿಲ್ಲ ನಿಂಗೆ ಹಂಗ ಅನ್ನಂಗ ಆಗುತ್ತಾ, ಈ ಸದ್ಯಕ್ಕ ನಿನಗೆ ಇವ್ರನ್ನ ಬೆಳೆಸೋದು ಕಷ್ಟ ಅನ್ಸಾಕತೈತಿ. ಫಸ್ಟಿಗೆ ಎಲ್ಲಾರನು ಹೆಂಗಪ್ಪ ಶ್ರೀ ಸಣ್ಣ ಹೋದನ ಇನ್ನೊಂದ್ ಪಾಪು ಇನ್ನೊಂದ್ ಪಾಪು ಅಂತೇಳಿ ಶ್ರೀಕಿನ ಜಾಸ್ತಿ ತಿಳುವಳಿಕೆ ಓಂಕಾರನೇ ಆದ, ಶ್ರೀವಾರಿಗೆನ ಆಗ್ಬಿಟ್ಟ. ಈಗ ಅವಾಗ ಮಾಡೋದ್ರಾಗೆ ಇವಾಗ ಮಾಡ್ತಿ, ಇವಾಗ ಉಣ್ಸೋದ್ರಾಗೇನೆ ಅವಾಗ ಉಣಿಸ್ತಿ. ಹೊರಗೆ ಕರ್ಕೊಂಡು ಹೋದ್ರ ಅಚ್ಚಿ ಕೈಗೊಬ್ಬ ಈಚೆ ಕೈಯಾಗ ಒಬ್ಬನ ಕರ್ಕೊಂಡು ಹೋಗಿದ್ದಿ. ಸ್ವಲ್ಪ ದಿನ ಕಷ್ಟ ಅನ್ಸುತ್ತ, ಇಲ್ಲ ಅಂತ ಅನ್ನಂಗಿಲ್ಲ ನಾನು. ಆದ್ರ ಆ ಕಷ್ಟದೊಳಗುನು ಒಮ್ಮೆ ದೊಡ್ಡವರಾಗ್ಬಿಡ್ತಾರೆ ನಿನಗೆ. ಈಗ ಬಗನ ಇವಾಗ ಶ್ರೀ ಮೂರು ವರ್ಷ ಅಕ್ಕನ ಇನ್ ಮ್ಯಾಗ ಸೆಕೆಂಡ್ ಪಾಪ ಆಗಿತ್ತಂದ್ರ ಕೈ ಒಂಥರ ಆರ್ದಂಗ ಅನಸ್ತಿತ್ತು, ಅವ ದೊಡ್ಡವ ಇದು ಸಣ್ಣವ ಹಿಂಗ ಅಂತೇಳಿ. ಈಗ ಅವಾಗ ನಿನಗೆ ಅಷ್ಟ ಒಂದ್ ವರ್ಷ ತನಕ ಕಷ್ಟ ತೆಗ್ದಿದಿ, ಈ ಸದ್ ನಿನಗೆ ಏನ್ ಅನ್ಸಲ್ಲ. ಯಾಕಂದ್ರೆ ಇಬ್ರು ಊಟನು ಸೇಮ್ ರೀ ಸದ್ಯಕ್ಕೆ ನನಗ. ಮಾಡಿದ್ರ ಸಜ್ಕ, ಮಾಡಿದ್ರ ರೊಟ್ಟಿ, ಮಾಡಿದ್ರ ಚಪಾತಿ, ಈ ತರ ಇಬ್ರಿಗಿನ ಸೇಮ್ ಮಾಡ್ತೀನಿಲ್ಲ ಹಂಗಂತೇಳಿ ಮಮ್ಮಿ ಅಂತಾಳ. ನಾನ್ ಇವನ ಮನೆಯವ್ರಿಗೆ ಗಾಡಿಗೆ ಹೋಗು ಗಾಡಿಗೆ ಹೋಗ್ತಿರ್ತೀವಲ್ಲ ಅವಾಗ ವಿಚಾರ ಅವಾಗ ಹೇಳ್ತಿರ್ತೀನಿ, ಇನ್ನೊಂದ್ ಪಾಪು ಅಂತೇಳಿ ನಮಗೂ ಆಸೆ ಐತಿ ಹೆಣ್ಮಗು ಬೇಕಂತೇಳಿ, ಹೆಂಗ್ ಹೋಗುದು ಹೆಂಗ್ ಹೋಗುದು ಅಂತೇಳಿ ನಮ್ಮ ಮನೆಯವ್ರ ಅಂತಾರ. ಕಾರ್ ತಗೊಂಡ್ಬಿಟ್ರ ಆತ ಅಂತ. ಕಾರು ತಗೊಳ್ಳೋದೇನೋ ಇದು ಇಲ್ರಿ, ಸೆಕೆಂಡ್ ಹ್ಯಾಂಡ್ ಒಂದ್ ಲಕ್ಷ ಹಿಂಗತೆ ಕೊಟ್ರೆ ಸಿಗ್ಬೋದೇನೋ ಗೊತ್ತಿಲ್ಲ, ಇಲ್ಲಿ ಗೋವಾ ಕಡೆ ಸಿಗ್ಬೋದು ಅಂತ ಹೇಳ್ತಾರ. ನಮ್ಗೆ ಇಲ್ಲೇ ವಾಸ್ಕೋ ಮತ್ ನಾವಿರೋ ಏರಿಯಾದಕ್ಕ ಇಲ್ಲಿ ಮೇನ್ ಅಂದ್ರೆ ಪಾರ್ಕಿಂಗ್ ರೀ. ಪಾರ್ಕಿಂಗ್ ಒಂದು, ಮತ್ತೆ ಓನರ್ನು ಅಲೋ ಮಾಡ್ಬೇಕ್ರಿ. ನಾವು ಕಾರ್ ನಮ್ ಕಾರ್ ಐತಿ ಅಂದ್ರೆ ಎಲ್ಲ ಮುಂದೆ ನಿಂದ್ರಾಕ ಅದೆಲ್ಲ ಜಾಗ ಬೇಕು ಅದು ಇದು ಅಂತೇಳಿ ಸಿಕ್ಕಾಪಟ್ಟೆ ಕಿರಿಕಿರಿ ರೀ ಇಲ್ಲಿ. ಸಣ್ಣ ಪುಟ್ಟ ಬರೀ ಬೈಕ್ ನಿಂದ್ರಸಕ್ಕೆ ಜಗಳ ರೀ ಇಲ್ಲಿ. ಪುಣ್ಯಕ್ ನಮ್ದು ಅಲ್ಲಿಂದ ಇಲ್ಲಿ ತನ ಮನಿ ಐತ್ರಿ ನಮ್ಮ ಓನರ್ ನಮ್ಮ ಓನರ್ದ. ನಾವು ಬಾಡಿಗೆ ಇದ್ದವ್ರು ಬಿಟ್ಟುನು ಬೇರೆದವ್ರು ಸಿಕ್ಕಾಪಟ್ಟೆ ಜನ ಗಾಡಿ ತರಬಸ್ತಾರ ಇಲ್ಲಿ. ಹಂಗಾಗಿ ಗಾಡಿ ನಿಂದ್ರಕ್ಕೇನ್ ತೊಂದ್ರೆ ಇಲ್ಲ, ಇಲ್ಲಿ ಒಳಗ್ನು ತಗೊಂಡ್ಬರ್ಬೋದು ನಾವು, ಕಾರಿಂದ ಪ್ರಶ್ನೆ ಇಲ್ಲ. ಮನೆಯವ್ರ ಅಂತಾರೆ ಕಾರ್ ತಗೊಂಡ್ರತ್ ಏನಾರ ಒಂದ್ ಇದನ್ನ ಮಾಡಿ ಕಾರ್ ತಗೊಂಡ್ರ, ಕಾರ್ ತಗೊಳಕ್ ಬಂದಿಲ್ರಿ. ನೆಕ್ಸ್ಟ್ ಇನ್ನೊಂದ್ ಏನಂದ್ರ ತಗೊಂಡ ವಾಸ್ಕೋಗ ಹೆಂಗಾದ್ರು ಗಾಡಿ ಮ್ಯಾಗ ಬೈಕಿನ ಮ್ಯಾಗಾರ ಅಲ್ಲಿ ಇದ್ರ ಮ್ಯಾಗಾರ ಹೆಂಗಾರ ಒದ್ದಾಡ್ಕೊಂಡ್ ಹೋಗ್ಯವ್. ಅಲ್ಲಿ ಹೋಗಿದ್ ನಾವ್ ಶಾಪಿಂಗ್ ಮಾಡೋ ಟೈಮ್ದಾಗ ಇವ್ರನ್ನ ಹಿಡಿದ್ ಕಟ್ಟಿನೈತಿ. ಯಪ್ಪ ಯಪ್ಪ ಸಿಕ್ಕಾಪಟ್ಟೆ ಮಸ್ತಿ ಮಾಡ್ತಾರೆ, ಅಷ್ಟಿಷ್ಟು ಮಸ್ತಿ ಅಲ್ಲ ಅವ್ರದ್ದು ಹೇಳಕ. ಈಗ ನಿಮಗ್ ವಿಡಿಯೋದಾಗ ನೋಡ್ತಿರ್ತೀರಿ ನೀವು, ಬರೀ ಒಂದ್ ಇಪ್ಪತ್ತು ಹದಿನೈದು ನಿಮಿಷದ ವಿಡಿಯೋ ನೋಡ್ತಿರ್ತೀರ ಅಷ್ಟೇ. ಆದ್ರ ಡೈಲಿ ಇವ್ರು ಎಷ್ಟು ಮಸ್ತಿ ಮಾಡ್ತಾರ ಅಂತಂದ್ರ ಅದ್ ನಂಗೆ ಗೊತ್ತ್ರಿ, ಹೇಳ್ತೀನಿಲ್ಲ ನಾನು ಇವಾಗ. ಹಂಗಾಗಿ ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದೆ ನನ್ ಸಾಕು. ನಮ್ಮ ಎಡಿಟ್ ಮಾಡೋದು ಅದೆಲ್ಲ ಪ್ರತಿಯೊಂದನು ಸದ್ಯಕ್ಕೆ ಒಂದಿಷ್ಟು ದಿನ ರೆಸ್ಟ್ ಅಪ್ಪ ಅನ್ನಂಗ ಸುಮ್ಮ ಗಪ್ಪ ಆಗ್ಬಿಟ್ಟಿದ್ದೆ ರೀ. ಇವು ನಾನು ಶ್ರೀನಿಧಿಗೆ ತಗೊಂಡಿರೋ ಅಂತ ಸಾಕ್ಸ್ ವಿತೌಟ್ ಬೂಟಿನ ಟೈಪ್. ಆಕಿ ಕರೆಕ್ಟಾಗಿ ಬರ್ತಾವ್ರಿ. ಇವತ್ತಿನ ಪಾದನ ಸಣ್ಣ ಕದಾಳಕಿ ಈಟೆ. ಇವ್ ಹೆಂಗಂದ್ರ ಆನ್ಲೈನ್ದಾಗ ಆರ್ಡರ್ ಮಾಡಿದ್ರಿ, ಮೂರು ಸೆಟ್ ಬರ್ತಾವಲ್ಲ ದೇಡ್ನೂರು ರೂಪಾಯಿಗೆ ಅದು ಹಂಗ. ಅದ್ರೊಳಗೆ ಅಂದ್ರೆ ಒಂದೇ ಕಲರಿನೂ ಒಂಥರ ಇದ್ದು ಮತ್ತು ಒಂದೇ ಸೇಮ್ ಡಿಸೈನಿನೂ ಒಂದೊಂದು ಥರ ಇದ್ದು. ನಾನು ಸ್ವಲ್ಪ ಇವು ಬೇರೆ ಅನ್ನಿಸ್ತಾವ ಅಂದ್ಕೊಂಡು ಇವು ಮೂರು ಚಾಯ್ಸ್ ಮಾಡಿ ತೊಗೊಂಡಿದ್ದು ಅದಾವ್ರಿ. ಹೆಂಗದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನಾಳೆಗೆ ಊರಿಗೆ ಹೋಗ ಖುಷಿ ಅಂತ ಸಿಕ್ಕಾಪಟ್ಟೆ ಐತಿ. ಆದ್ರೆ ಹೆಂಗೆ ಹೋಗ್ತೀವಿ ಅನ್ನೋದೇ ಒಂದು ಸ್ವಲ್ಪ ಇದು ಐತಿ ನೋಡ್ರಿ ಕುತೂಹಲ. ಯಾಕಂದ್ರೆ ನಮ್ಮ ಮನೆಯವರು ಸ್ಲೀಪರ್ ಕೋಚ್ ಅಂತೇಳಿ ಅಂದಾರ, ನೋಡ್ಬೇಕ್ರಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ಹೋಗಿ ಟಿಕೆಟ್ ತೆಗಿಸ್ಬೇಕಾಗತ್ತೆ. ರಿಸರ್ವೇಷನ್ನು ಅದು ತೊಗೊಳವಲ್ದಂತ, ಹಾಗಾಗಿ ಅದ್ರದ್ದು ಒಂದು ಸ್ವಲ್ಪ ಟೆನ್ಷನ್ ಹತ್ತೈತ್ರಿ. ಇರಲಿ ರೀ, ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಹಾಯ್ ಫ್ರೆಂಡ್ಸ್, ಬರ್ರಿ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತು ಊರಿಗೆ ಹೋಗಲಾಗ ಊರಿಗೆ ಹೋಗೋ ಮುಂದಾಗ ನಾನು <laughs> ಸ್ಟಾರ್ಟ್ ಮಾಡತ್ತೀನಿ. ಇಬ್ಬರು ಮಕ್ಳು ಗಡ್ಬಡದೊಳಗೆ ನಂಗೆ ಮುಂಜಾನೆ ಸುಟ್ಟು ಲಾಗ್ ಮಾಡೋಕೆ ಆಗಿಲ್ಲ. ಅದ್ರ ಮುಂಜಾನೆ ಹೊಸರಿ ಒಬ್ಬವ ಕೈಗೆ ಏ ಒಮ್ಮ ಹಾಯ್ ಕರ್, ದೇಖೋ ಆಂಟಿಕೋ ಹಾಯ್ ಕರ್, ಹಾಯ್ ಜಲ್ದಿ ಕರ್. ಅಯ್ಯಯ್ಯ ಮುಸುಡಿ ಕೈಗೆ ಚಾಕು ಹಚ್ಕೊಂಡ್ ಅವ ಚಾಕು ಹಿಡ್ಕೊಂಡ ಓಂಕಾರ ಜಗ್ ಬಿಟ್ಟಾರ. ಹಿಂಗೆ ಬಳ್ಳಿಗೆ ಹತ್ತಿತ್ತು, ಸಿಕ್ಕಾಪಟ್ಟೆ ಬ್ಲಡ್ ಹೋತಂದ. ಹಂಗಾಗಿ ಅದು ಮೂಡ್ ಆಫ್ ಆತು. ಅದ್ರಾಗ ಇವತ್ತು ಟೈಮ್ ನೋಡ್ರಿ, ದರಸಲ ನಾವು ಏಳುವರೆ ಈ ಈ ಥರ ಬಸ್ ಇದು ಮನೆ ಬಿಡ್ತಿದ್ವಿ. ಇವತ್ತು ಆರು ಗಂಟೆಗೆ ಬಿಡ್ಬೇಕಂತ ಮನಿ, ಆರಕ್ಕೆ ಐದು ನಿಮಿಷ ಕಮ್ಮಿ ಐತೆ, ನಮ್ದು ಒಂದು ಸ್ವಲ್ಪ ಮುಂದೆ ಐತಿ. ಬಂದ್ರ
ಅವ್ರು ಹೋದ್ರು, ಮುಂದೋದ್ರು.
ಹ್ಞೂ ಹೋದ್ರಾ? ಹ್ಞೂ ಸೋನಿ ನೋಡ್ರಿ, ಸೋನಿ ನಾ ಊರಿಗೆ ಹೋಗಿಂದ ಆರಾಮ್ ಇರ್ತೀಯಲ್ಲ?
ಇಲ್ಲ,
Happy you are happy?
No sad.
ನೋಡ್ರಿ, ಮುಂದಿನ ನಾನು ಕ್ವಶನ್ ಕೇಳಕ್ ಬರಲ್ಲ. ಆಕಿ ಯಾತ ಆನ್ಸರ್ ನಮ್ಮ ಮುಂದೆ ಕ್ವಶನ್ ಕೇಳಕ್ ಬರಲ್ಲ. ರಚಿತಾ ಭಾಳ ಬೇಜಾರ್ ಮಾಡ್ಕೊಳತ್ತಲ್ರಿ, ಈಗ ವಿಡಿಯೋ ಮಾಡಕತ್ತಿದ್ ರಚಿತಾನೆ. ಶ್ರೀಯರ್ ಪಾಪ ಈಗ ಆಗಕ್ಕೆ ಒಂದ್ ಲಗೇಜ್ ತಗೊಂಡು ಶ್ರೀ ಕರ್ಕೊಂಡ್ ಮುಂದಾಗ್ಯಾರ. ಅವ್ರ ಇಟ್ಟು ಮತ್ತೆ ಒಳಗೆ ಬರ್ತಾರ. ಈ ಮಳಿ ಸಂಬಂಧನ ಓಮು ಹಾಯ್ ಮಾಡೋದು ಹೆಂಗ ಅಡ್ಡಾಕತ್ತ ನೋಡ್ರಿ.
ಹ್ಮ್.
ಓಮು ಹಾಯ್ ಕರ್, ಬಬ್ಲು ಗೌಡ ಹಾಯ್ ಕರ್.
ನಾಲ್ಗಿ ನೋಡು.
ಹೋತಾನ ನಮ್ಮ ಆರ್ಯನ್ ಹೆಂಗಿರ್ತಾನ, ಸೋನ್ ಹೆಂಗಿರ್ತಾಳ. ಆರು
ಹಾಯ್ ಬೋಲ್ ಬೇಟಾ, ಹಾಯ್ ಬೋಲ್.
ಬಾಯ್ ಕರ್, ಬಾಯ್ ಕರ್, ಟಾಟಾ ಕರ್.
येते येते
ಶನು, ಹಾಯ್ ಬೋಲ್, ಹಾಯ್ ಬೋಲ್, ಹಾಯ್.
येते तुम्ही पण येते गावाला येते
ಗೆ
जाऊ, हा जाऊ, चला चला.
जाऊ. ಬರ್ರಿ, ಲಗೇಜ್ ಇದೊಂದು ಉಳ್ಕೊಂಡೈತಿ ಎಲ್ಲ ನೋಡ್ರಿ. ಬಟ್ಟಿ ಒಣಕಿದ್ದು ಹಂಗೆ ಇಟ್ಟಿನಿ, ಒಣಗ್ತಾವ. ಬ್ಯಾನ್ ಬಂದ್ ಮಾಡತ್ತೀನಿ.
ಬಿಸಿಲಿಗೆ
ಬಿಸಿಲಿಗೆ ಒಣಗ್ತಾವ ಇಷ್ಟು ಬಟ್ಟಿ. ಇವತ್ತು ಸಿಕ್ಕಾಪಟ್ಟೆ ಬಟ್ಟೆ ಒಗ್ದಾಕಿನಿ. ಬಂದಿದ್ದು ನಿಮ್ಮ ಮನೆಗೆ ಆಗಲ್ಲ.
ಆಗಲ್ಲ.
ಹ್ಮ್ ಬಟ್ಟಿ ಒಣಾಕಿ ಇದನ್ ಮಾಡಂಗಿಲ್ಲ. ಒಳ್ಳೆ ಬರುತ್ತಾನ ಬಾತ್ರೂಮ್ನಾಗೆ ಇರ್ತಾವ. ಮತ್ ನಾ ತಿಂಗಳಿಗಾರ ಬರ್ಲಿ, ಎರಡ್ ತಿಂಗಳಿಗಾರ ಬರ್ಲಿ, ಕರೆನ ಒಂದ್ ಇದನ್ನ ಒಗದ್ ಹಾಕೋಬೇಕಂದ್ರ ರಗಡ ಹೋಗ. ಈ ಮನಿ ಹೆಂಗ್ ಬಿಟ್ಟು ಅಲ್ಲಿ ಪಾಪ
ಹಿಡ್ಕೊಂಡು ಹೋಗು, ಒತ್ಕೊಂಡು ಹೋಗು.
ಜೀವ ಮಳೆಗಾಲ ಅದನ್ನ ಸಂಬಂಧ ಊರ್ಗ್ ಹೋಗ್ನ ಒಂಥರ ಬ್ಯಾಸರದಂಗ ಅನ್ಸತ್ರಿ. ಇಲ್ಲಿ ನಾವೇ ಇಟ್ಟೇ ಕೋಲಿ.
ಮಳಿನಲ್ಲೇ ಬರುದು ಮಳಿ.
ಹ್ಮ್ ಹ್ಮ್ ಮಳಿನೇ ಅದು. ಇಲ್ಲಿ ಗೋವಾದಾಗ ಹೆಂಗ್ರಿ ಇಟ್ಟೇ ಕೋಲಿ, ಆ, ಇಷ್ಟೇ ಜಾಗ, ಇವ್ ಮೂರ್ ಹಗ್ಗ ಅದಾವ.
ಇಲ್ಲ, ಮ್ಯಾಲಿಂದ ಇದು
ಬಟ್ಟಿ ಎಷ್ಟಾದ್ರೂ ನಮ್ಮ ಪ್ಯಾನಿಗೆ ಒಣಗಿ ಬಿಡ್ತಾವು, ಏನು ಅನ್ಸವಲ್ದು. ಈ ಊರ್ಗ್ ಹೋಗಿ ನಾವು ಸಿಕ್ಕಾಪಟ್ಟೆ ಮಂದಿ ಕೋಳೂರಾಗತ್ತು, ನೆಲ ತೊಡ್ದಾಗತ್ತು, ಬಟ್ಟಿ ಬಿಟ್ಟಿ ಈಗ ನಾ ಕಿರಿ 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 ಅನ್ನಂಗ ಅನ್ಸುತ್ತ. ನೋಡ್ಬೇಕು. ಬಂದ್ರ ಬಂದ್ರ
ಆಂಟಿ
ಹ್ಮ್, ಚಲೋ.
ಚಲೋ ಬರ್ರಿ.
ದೆ ಮ್ಯಾ ಹೊಡು.
ಒಳಗಿಡ್ತೀಯನ?
धरून घे, कट करू नको.
ಸರಿ ಅಲ್ಲದನ ಸರಿ ಅದ ಒಮ್ಮೆ.
यांना ಮಳಿ ಅಲ್ಲ ಇದು.
ಹ್ಮ್ ಅಲ್ಲ
ಹ್ಮ್ ಹ್ಞೂ, ನಾ ಮಳಿನ ಅನ್ಕೊಂಡೆ.
ನೀರ.
ಏ ಹೋಗ್ರಿವ, ಈಗ ಮಳಿ ಇಲ್ಲಂಗ.
ಆ ಆ
ಏನಂತ
ಏನನ್ನ?
ಗೆಳತಿ ನನ್ನ ಗೆಳತಿ ಬಿಟ್ಟು ಊರಿಗೆ ಹೊಂಟೀರಿ.
ಅಯ್ಯೋ, ಬಿಟ್ಟು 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 ಹೊಂಟ. ಅಯ್ಯೋ, ಈಗ ಯಾ ಗೆಳತಿ ಇಲ್ಲ.
ಮತ್ ಏನ್ ಮಾಡ್ಬೇಕ್ರಿ? ಹೋಗಬೇಕಲ್ರಿ. ಮೊನ್ನೆ ಒಂದ್ ವಾರ ಅನ್ಬಿಟ್ಟು ತಾವಾಗ ಹೇಳ್ರಿ.
ಹ್ಮ್ ನಾ ಬರೀ ಒಂದ ವಾರ, ನಿಂಗೆ ಎರಡೆರಡು ತಿಂಗಳು ಹೋಗ್ಯಲ್ವ.
ಯವ್ವ ಮಮ್ಮ, ಯಾಕೆ ಹೊಡಿತೀರಪ್ಪ? ಚಲೋ ಮೊಬೈಲ್ ಚಾರ್ಜರ್ ತಗೊಂಡಿಯಪ್ಪ.
ಬಾಯ್ ಬಾಯ್.
ಬೇಬಿ ಚಲೋ ಆಗೆ.
ನೀನ್ ನೀರ್ ನಿಮ್ಮೂನಲ್ಲಿ ಅವು
ಮ್ಯಾಲ್ ಕಟ್ ಮಾಡು ಸೋನಿ. ಹಾ,
ಹಾಯ್ ಮಾಡು. ನೋಡ್ರಿ, ಇವ ಬಂದ ಅವ್ರ ಮಕ್ಕಳ ಬಳನ್ ತಿನ್ಕೊಂಡ್ ತಿನ್ನದ.
ಏನ್ ಮಾಡ್ತಾನ ಸಿಕ್ಕಿರ್ಬೇಕನ್ನ ಅಂಗಡಿ ಇದ್ರಾಗ ಅಂಗಡಿನೇ ಹೇಳಿದ್ರು ಹೊರಗಲ್ ಅಂಗಡಿಯಾಗ.
ನೀರು ನಾವು ಒಳಗೆ ಹಾಂ, ಏ ಸತ್ತಂಗ ಸಿಗ್ತಾವ.
ಏ ಒಮ್ಮೆ ಸತ್ತಕ್ಕಿನ ದೂರ.
ದೂರ ಐತಲ್ಲ, ಅದಕ್ಕೆ ಕೇಳಿದ್ನಲ್ಲ.
ಹ್ಮ್
ನಡಿ ಆಂಟಿ.
ಮತ್ತೆ ನೀನು ಅಂದಿದ್ ನಂಗೆ ಎಲ್ಲ ಎಲ್ ತಂದ ನಂಗ ನಂಗೆ ಚಿಂತಿಲ್ಲ.
ಜರಿ ಅಂತ ನಡಿ, ಅಂಕಲ್ ಹಿಡ್ಕೊಂಡ್ ನಡಿ.
ಅದಕ್ಕ ಮತ್ತ ಅನ್ನಗ ಒಮ್ಮೆ ಕೇಳಿದ್ನಿ, ಇಲ್ಲ ತಂದ್ರ ನನಗ ಬರ್ತಿತ್ತು. ಜೂನ್ ಚಾಲು ಅಲ್ಲೇ. ಚಾವಿ ಹಿಡಿರವ ನಿಮ್ದು.
ನಡಿ. ಏ ಅಪ್ಪು, ನನ್ ಮೊಬೈಲು
ಏ, ನನ್ ಕಡೆ ಐತಿ.
ಮಮ್ಮಿ ಕೊಡು ಮಮ್ಮಿ.
ಈ ವಿಡಿಯೋ ಅನ್ನದ ವಿಡಿಯೋ ನಿಂದ್ರ ಮಾಡಾಕತ್ತೆ.
ಹಾಂ,
ಈಗ ಮಾತಾಡ ಅನ್ನ ಬ್ಯಾಗ್ನಾಗ ಇತ್ತಲ್ಲ.
ए थोड़ा काम ए सर ಅಲ್ಲಿ खिड़की उसमें
ಅದನ್ನ
ಏನ
ಆ ಸ್ವಿಚ್ ಇದ್ರದ್ದು ಮಷಿನ್ ಸ್ವಿಚ್ ಅದು.
ಕಿಟಕಿ ತೆಗಿ, ಹೋಗೋದ್ ಬಿಡು.
ಚಾವಿ
ಇಲ್ಲ, ಕಿಟಕಿಯಾಗ ಸಿಗುತ್ತೆ.
ಕೊಟ್ಟಿನ ಸುನ್ ಚಾವಿ.
ಹಾ,
ಏನನ್ನ? ಏ ಒಲ್ಲಪ್ಪ, ಚಾವಿ ನೀವ ಇಟ್ಕೋಬೇಕೇನಿಲ್ಲ ಅಂತ.
ಏನಂತ? ಚಪ್ಪಲ್ ಹಾಕೋತಿ ಎಲ್ಲ ಅಲ್ಲಿ ಬಲೂನ್ ಬಂದ್ರೆ ತಗೋ.
ಬಾಯ್ ಬಾಯ್ ಮಾಡಿ ಬಾಯ್.
ಚಪ್ಪಲ್ ಹಾಕೋಸಿರಿ ಪಕ್ಕನ.
ಸೋನಿ ಬಲೂನ್ ತುಂಬ ಹೋಗೋದಿಲ್ಲ.
ಯಾ ಯಾ ವಿಡಿಯೋ करलो नी जाती है.
ಹಾಕೋ ನಾನು ಸೋನಿ ವಿಡಿಯೋ ಮಾಡೋದ್ರ.
ಹಿಡಿ ಹಿಡಿ. ನಾಲ್ಕು ಒಂದ್ ದೊಡ್ಡ ಕೈಗಿನ ದೊಡ್ಡ ಲಾಗರ್ ಆಗ್ಬಿಡ್ಲಿ. ಸರಿ ಸರಿ, ಇದು ಇದನ್ನ ಹಾಕೋ. ಆರ್ಯನ ಕೊಡು ಪಾಪ, ಊರಿಗೆ ಹೋಗ್ತೀವಿಲ್ಲ ನಾವು. ಹಾಕಲ್ಲ
ನಾನು ತಗೊಂಡೆ ಹುಡುಗಿ ಮುಂದ್ ಮುಂದ್ ಬರಾಕತ್ತಲ್ಲ.
ತಗೊಂತಾನ.
ಹ್ಮ್ ಮುಂದ್ ಮುಂದ್ ಬರಾಕತ್ತ ಬಂದ್ ನಾ ತಗೊಳಕ್ ನಾ ಮುಂದ್ ಹೊಂಟಿ, ನಾ ಹುಡುಗಿ ಮುಂದ್ ಬರಾಕತ್ತ.
ಇಲ್ಲಿ ಯಾರು ಹಂಗ ಮಾಡ್ತಾರವ ಯವ್ವ. ಹುಡುಗ ಆರ್ಯನನ್ ಆರ್ಯನನ್ ಕೈ ಚಾಕ್ಲೇಟ್ ನೋಡಿಲ್ಲ ನೀವು.
शांति नगर छोड़ने का
क्यों तेरे को चाहिए क्या?
मैं गाड़ी, मेरा गाड़ी तो वापस मैं आएगा कभी। हाँ, इधर उधर छोड़ के आता मैं शांति नगर छोड़ के आता मैं बाद में किधर है? किधर है? हाँ, मैं इधर वापस गाड़ी रखने का आएगा ना।
ಬಾಯ್ ಮಾಡ್ರಿ ಬಾಯ್.
ಈಗ ಲಾಸ್ಟ್ ಸ್ಟಾಪ್ ಹೋದನಿಲ್ಲ,
ಎಲ್ಲಿ ಹೋಗೋಣ?
ಬಾ ಬಾ.
ಲಾಸ್ಟ್ ಸ್ಟಾಪ್.
ಅಲ್ಲಿ ಇದು ಏರ್ಪೋರ್ಟಿನ ಸೈಡ್ ಅಲ್ಲ.
ಹಾ, ಇಲ್ಲೇ. ಹಾ,
ಬಾಯ್ ಸೋನಿ, ಬಾಯ್ ರೀ, ಬಾಯ್ ರಚಿತಾ.
ಬಾಯ್ ಸರು, ಒಗಟ್ಯಾಗ ಹೋಗ್ಬರ್ರಿ.
ಹ್ಮ್
ಎಲ್ಲರಿಗೂ ಹೇಳಿದ್ನಂತ.
ಜಾವು.
ಹ್ಮ್ ಮಕ್ಕಳು ನೋಡವ್ವ, ಮಕ್ಕಳು ಗಟ್ಟಿ ಹಿಡ್ಕೊರಿ.
ಹ್ಮ್ ನಮ್ಮ ಮದುವೆ ಹೊರಗೆ ಕುಂತಿದ್ರಿ ಸೋನಿ.
ಇರುತ್ತಲ್ಲ ಇದು.
ಅಕ್ಕ ಬಲೂನ್ ಇಲ್ಲ ಅಕ್ಕ.
ಬಲೂನ್ ತಾಲಿ ತಾಲಿ ಹಿಡ್ಕೋತೀನಿ ತಾಲಿ.
ಅಯ್ಯೋ ಅಯ್ಯೋ, ಅಲ್ಲೇ ಹಾಕಂತ
ಹ್ಮ್, ನೀ ಕುಂದ್ರ.
ಕೊಟ್ರು.
ತಗೊಂಡೇನ?
ಹ್ಞೂ, ತೊಗೊಂಬಂದ.
ಹೌದಲ್ಲೇ.
ಏ ಇಲ್ಲಿ ಕುಂದ್ರಿ, ಇಲ್ಲಿ ಇಲ್ಲಿ ಹಿಂದ.
हाँ, पंद्रह बीस मिनट नहीं तो यार किधर जा रहा है?
ಸೋನಿ ಸೋನಿ ಹೋಗ್ ಬರ್ರಿ ಅಮ್ಮಿ, ಹುಷಾರ್ ನೋಡು.
ಟಾಟಾ.
ಹಾ ಅನಂದ್ ಕೊಡು.
ಮೊಬೈಲ್.
ಜಲ್ದಿ ಹಾಯ್ ಕರ್, ಹಾಯ್ ಕರ್, ಜಲ್ದಿ ಹಾಯ್ ಕರ್. ಹಾಯ್. ಓ ಇದ್ರ ತಗೋ ಪಾಪ ಪಾಪ. ಹಾಯ್ ಕರ್, ಹಾಯ್ ಮಾಡಿ, ಜಲ್ದಿ ಹಾಯ್ ಮಾಡಿ. ಹಾಯ್ ಫ್ರೆಂಡ್ಸ, ಬರ್ರಿ ನೋಡ್ರಿ. ಈಗ ನಾವು ಹ್ಮ್ ನಮ್ಮ ಮನೆಯವರು ಬಂದು ಇಲ್ಲೇ ರೋಡ್ ಸೈಡ್ ಬಿಟ್ಟು ಹೋಗ್ಯಾರಿ. ಆ ಅಂದ್ರ ನಮ್ಮ ಮನೆಯವ್ರ ಫ್ರೆಂಡ್ಸ್ ಏನದಲ್ಲ ಅವ್ರ ಮತ್ತ ನಮ್ಮ ಮನೆಯವರು ಈಗ ನನ್ ಬಿಟ್ಟು ಹೋಗ್ಯಾರ. ಅವ್ರು ಒಳ್ಳೆ ಮನಿಗ್ ಹೋಗಿ ಗಾಡಿ ಇಟ್ಟು ಬರ್ತಾರ. ಅವ್ರ ಏನೈತಿ ಅವ್ರ ಫ್ರೆಂಡ್ ಬಂದ್ ಒಳ್ಳೆ ಕರ್ಕೊಂಬಂದು ಬಿಡ್ತಾರಿಲ್ರಿ. ವಾತಾವರಣ ಏರ್ಪೋರ್ಟ್ ಸೈಡ್ ಬಂದೀವಿ, ಎಷ್ಟು ಚಂದ ಅನ್ಸುತ್ಲಾ, ಬಾಳ ಚಂದ ಅನ್ಸತೈತ್ ನೋಡ್ರಿ. ಆದ್ರ ಮಳಿ ಇಲ್ಲ, ಮಾ ಪೂರ್ತಿ ತರ ಮೋಡ ಐತಿ. ಹ್ಞೂ ಪಪ್ಪ ಕಿಧರ್ ಗಯಾ ದಿಖೋ, ಆಯಾಕೆ ದಿಖೋ ದಿಖೋ ಪಪ್ಪ ಯಾಕೆ ದಿಖೋ. ಬಾಳ ಚಂದ ತಣ್ಣಗ ಅನ್ಸತೈತ್ರಿ. ಮಸ್ತ್ ಕಾಂದಾ ಬಜ್ಜಿ, ಇದು ಮಿರ್ಚಿ ಬಜ್ಜಿ ರೀ, ಏಕ್ ನಂಬರ್ ಸಿಗ್ತಾವ ಇಲ್ಲಿ. ಬರ್ರಿ, ಇಪ್ಪತ್ತು ರೂಪಾಯಕ ಹೊಟ್ಟೆ ತುಂಬಷ್ಟು ಚಂದ ಸಿಗ್ತಾವು. ಹೋಗು ಮುಂದಾಗ ತಗೋತೀವಿ ಬಸ್ನಾಗ ಹತ್ತಾಗ. ನೋಡ್ಬೇಕ್ರಿ, ಬರ್ತಾರ ಅವರು ಇಷ್ಟರೊಳಗ. ಬಾಳ ಚಂದ ಅನ್ಸತ್ರಿ ಮೋಸಮ್ ನಿಮಗ ತೋರಿಸ್ತೀನಿ ತಡ್ರಿ. ನೋಡ್ರಿ ಇಲ್ಲಿ ಪೂರ್ತಿ ಮಾಡ ಟೈಮ್ ಎಷ್ಟಾಗೈತೆ, ಆರ್ ಗಂಟೆ ಆರು ಐದ್ ನಿಮಿಷ ಇಲ್ಲ ಹತ್ತು ನಿಮಿಷ ಆಗಿರ್ಬೋದು ಅಷ್ಟೇ. ಏರ್ಪೋರ್ಟ್ ರೀ ಅಲ್ಲಿ ಮುಂದೆ ಕಾಣತ್ರಿ ಏರ್ಪೋರ್ಟು. ತರ ಪೂರ್ತಿ ಒಂಥರ ಕತ್ಲದಂಗ ಆಗೈತಿ. ಇಷ್ಟು ಮೇನ್ ರೋಡ್ ಇದು. ಇಲ್ಲಿ ಇಟ್ಟಿವ್ರಿ ನಮ್ ಬ್ಯಾಗು. ಇನ್ನೊಂದ್ ಟ್ರಾಲಿ ಬ್ಯಾಗ ಮತ್ತ ಇದನ್ನ ತಗೊಂಬರೋದೈತಿ. ಅಯ್ಯೋ ಮಳಿ ಬರಾಕತ್ರಿ, ಮಳಿ ಬರಾಕತ್ತೈತ್ರಿ. ಅಡಿಕೆ ಹೂವ ನೋಡ್ರಿ ಎಷ್ಟ್ ಚಂದ ಆಗೈತಿ ಗಿಡ. ಸುಡು ಸುಡು ಮಸ್ತ್ ಕಂದ ಬಜ್ಜಿ, ಸಮೋಸ, ವಡಾಪಾವ್, ಮಿರ್ಚಿ. ಈ ಸೈಡ್ಲಿಂದಾನೇ ಬರ್ತಾರ್ರಿ ಈ ಕಡೆ. ಮಮ್ಮಿ ಅಮ್ಮು ಪಾಪ ಕಿಧರ್ ಗಯಾ? ಅಮ್ಮು ಕಿಧರ್ ಗಯಾ ಪಪ್ಪ? ಪಪ್ಪ ಕಿಧರ್ ಗಯಾ ಪಪ್ಪ? ನೋಡ್ಕೋತೀನಿ ಅಲ್ಲಿ ಕುಂದ್ರ, ಅಲ್ಲಿ ನೋಡ್ಕೋತೀನಿ ತಗೋ.
ಏನ್ ತಂದ್ರಿ?
Hi friend. ವಾ ಹವಾ ಎಷ್ಟು ಮಸ್ತ್ ಬರತೈತಿ ಕಾಂದಾ ಬಜ್ಜಿ.
ಗರಂ ಗರಂ ಕಾಂದಾ ಬಜ್ಜಿ, ಉಳ್ಳಾಗಡ್ಡೆ ಬಜ್ಜಿ.
ಕಡಿಯಾಕತ್ತೀನಿ.
ಭಾಳ ತೊಗೊಂಡಿದ್ದಾನೆ ರೊಟ್ಟೆ ಚಲೋ ಹಾಕೋಣ.
ಹ್ಮ್.
ಇನ್ನೊಂದ್ಸರಿ ಈ ಬಸ್ಸಿಗೆ ಬಂದ್ರಿ ಮಸ್ತ್ ಪಾರ್ಸಲ್ ಎಲ್ಲ ಕಟ್ಟಿಕೊಳ್ಳಿ, ಮನ್ಯಾಗ ಅಡ್ಗೆರ ಮಾಡ್ಕೊಂಬರ್ರಿ. ಮಕ್ಳು ಮುಕ್ಕೊಳತನ ಅಷ್ಟೇ ರೀ. ಮಕ್ಳು ಮುಕ್ಕೊಂಡಾದ್ಮೇಲೆ ಆರಾಮ್ ಕುಂತ್ಕೊಂಡ್ ಮೊಬೈಲ್ ಹಚ್ಕೊಂಡ್ ಇಲ್ಲಿ ಪಿಕ್ಚರ್ ನೋಡ್ಕೊತ ಊಟ ಮಾಡ್ಬೋದು. ಆದ್ರ ರೊಕ್ಕ ಒಂದ್ ಸ್ವಲ್ಪ ತುಟ್ಟಿ ಆಗತ್ತೆ. ಆ ಬಸ್ಸಿಗೆ ಇಬ್ರು ಹೋಗಷ್ಟು ರೊಕ್ಕ ಈ ಬಸ್ಸಿಗೆ ಒಬ್ರಿಗೆ.
ಒಬ್ರೊಬ್ರಿಗೆ ಒಂಬೈನೂರು ಸನಿಯಕ್ಕೆ ಬೀಳ್ತದೆ.
ಹ್ಮ್
ಎಲ್ಲ ಜಿ ಎಸ್ ಟಿ ಅದು ಹಿಡಿದು ಒಂಬೈನೂರು ಸನಿಯಕ್ಕೆ, ಎಂಟೂವರೆ ಮ್ಯಾಗ ಬೀಳುತ್ತೆ.
ಒಬ್ರಿಗೆ ಒಬ್ರಿಗೆ ಎಂಟೂವರೆ. ಬಿರ್ಲಾ ಟೆಂಪಲ್, ಬಿರ್ಲಾ ಟೆಂಪಲ್
ಹಾಂ, ಬಿರ್ಲಾ ಟೆಂಪಲ್, ಬಿರ್ಲಾ ಟೆಂಪಲ್ ಉಂಟದ ನೋಡ್ರಿ.
ಒಬ್ರಿಗೆ ಒಂಬೈನೂರು ತನ ಬರುತ್ತಂತ. ಮಕ್ಳು ಅದು ಇದ್ದಾರು ಬಾಳ್ ಬೆಸ್ಟ್. ಗುದ್ದಾಡ್ಕೊಂಡ್ ಹೋಗೋದಕ್ಕಿನ್ನ ಹೋಗೋದ್ ಬಾಳ್.
ಓ ಮೇಸಿ ಹಚ್ಚಕತ್ತಾನ, ಎಸಿ ಹಚ್ಚಕತ್ತಾನ.
ಫ್ಯೂಚರ್ದಾಗ ಇನ್ನೊಂದ್ ಪಾಪ ಅಂತಂದ್ರಿ ಈ ಬ ಈ ಬಸ್ ಫಿಕ್ಸ್ ರೀ ನಾವು.
ಖರೀದಿ ಮಾಡಿಬಿಡು.
ಈ ಬಸ್ ಡಬಲ್ ಸೀಟ್ ಅಂತ ಫಿಕ್ಸ್ ರೀ. ಬಗ ನೀವ್ರಿ ಬಸ್ ಏನ ತಗೊಳಂಗಾದ್ರ ಅವ್ರಿಗೊಂದ್ ಸೀಟ್ ಎಕ್ಸ್ಟ್ರಾ ಅನ್ನೋದು.
ಹ್ಮ್
ಓಕೆ ರೀ, ಬಸ್ ಬಜ್ಜಿ ಬಿಸಿ ಬಿಸಿ ಅದಾವ. ನಮ್ಮ ಮನೆಯವ್ರ ಜೊತೆಗೆ ನಾವ್ ಎಂಜಾಯ್ ಮಾಡ್ಕೊಂಡ್ ತಿಂತೀವಂತ. ಬಾಯ್. ಇನ್ನು ಬೆಳಕೈತಿ, ಎಲ್ಲಾ ನೋಡ್ಕೋತಿರು ನಾವು ಏನೇನು ಹೆಂಗ ಅಂತೇಳಿ. ಸಖತ್ತೈತಿ. ಅದ ಒಂದು ಡೇಂಜರ್. ಏನ್ ಡೇಂಜರ್ ಅಂದ್ರ ಈ ಕಿಟಕಿ ರೀ ಕಾಲು ತೆಗದ್ರ ಮಕ್ಕಳಿಗೆ ಡೇಂಜರ್ ಇಲ್ಲ. ಇನ್ನು ಇನ್ನೊಂದ್ ಇತ್ತಂದ್ರ ಭಯ ಅನ್ನಿಸುತ್ತ, ಇದು ಒಂದೇ ಅನ್ಸುತ್ತ, ಇದು ಅಖಂಡ ಕುಲ್ಲ ಅನ್ಸುತ್ತಲ್ರಿ, ಅದೊಂದ್ ಭಯ. ಶಾಣೆ ಇದ್ ಮಕ್ಳಿಗೆ ಏನಿಲ್ರಿ, ನಮ್ಮಂತ ಕಿಡಿಗಡಿ ಆ ಕಡೆ ಕುಲ್ಲ ಐತಿ ನೋಡ್ರಿ. ಮೆಣಸಿನ್ಕಾಯಿ ಬಾಳ ಹಾಕಲ್ಲ.
ಹಾಕಂತಂದೆ.
ಅಪ್ಪು ನೀ ಇಟ್ಟೋತನ ಬಂದ್ ಮಾಡ್ಬಿಟ್ಟಿಯೇನು?
ಹ್ಮ್
ನಾ ಚಲೋ ಅದ ಅನ್ಕೊಂಡಿನಿ. ನಮ್ಮ ಅಪ್ಪು ಬಜಿ ತಿನ್ನ ಅಂತಾರ ನೋಡ್ರಿ. ಯಪ್ಪ,
ಹ್ಮ್
ಈ ಕಡೆ ಸೈಡ್ ಕುಲ್ಲ ಐತ್ ನೋಡ್ರಿ.
ಪಾಪ
ಮಕ್ಳಿಗೆ ಒಂದ್ ಸ್ವಲ್ಪ ಡೇಂಜರ್ ಇದು, ಯಾಕಂದ್ರ ಇದು ಹೆಂಗ ಕುಲ್ಲ ರೀ. ಇಲ್ಲಿ ಇನ್ನೊಂದು ಚಡಿ ಬಂದಿತ್ತಂದ್ರ ಏನು ಅನ್ನಿಸ್ತಿದ್ದಿಲ್ಲ, ಇದು ಪೂರ್ತಿ ಅಖಂಡ ಕುಲ್ಲ ಅನ್ಸತ್ತಲ್ಲ, ಹಂಗಾಗಿ ಸ್ವಲ್ಪ ಕಿಡಿಗೇಡಿ ಹುಡುಗರು ಇದ್ರ ಡೇಂಜರ್ ದಗದಾರ.
ಕೊಡು ಕೊಡು.
ತಡ್ ತಡ್ ತೋತೀನಿ. ಓಕೆ ರೀ, ತಿಂದು ಎಂಜಾಯ್ ಮಾಡ್ತೀವಿ ಅಂತ. ಅಲ್ಲಿ ನೋಡ್ಕೋತ ತಿನ್, ಅಲ್ಲಿ ಕುಂದ್ರ, ಅಲ್ಲಿ ನೋಡ್ಕೋತ ತಿನ್ ತಗೋ.
ಏನ್ರಿ ತಂದ್ರಿ?
ಹಾಯ್ ಫ್ರೆಂಡ್, ವಾ ಹವಾ ಎಷ್ಟು ಮಸ್ತ್ ಬರತೈತಿ ಕಾಂದಾ ಬಜ್ಜಿ.
ಗರಂ ಗರಂ ಕಾಂದಾ ಬಜ್ಜಿ, ಉಳ್ಳಾಗಡ್ಡೆ ಬಜ್ಜಿ ಭಾಳ ತೊಗೊಂಡಿರ್ತಾನೆ.
ಕಡಿಯಾತೈತಿ.
ರೊಟ್ಟೆ ಚಲೋ ತೊಗೊಂಡು.
ಹ್ಮ್ ಇನ್ನೊಂದ್ಸರಿ ಈ ಬಸ್ಸಿಗೆ ಬಂದ್ರಿ ಮಸ್ತ್ ಪಾರ್ಸಲ್ ಎಲ್ಲ ಕಟ್ಟಿಸ್ಕೊಳ್ಳಿ, ಮನ್ಯಾಗ ಅಡ್ಗೆರ ಮಾಡ್ಕೊಂಬರ್ರಿ. ಮಕ್ಕಳು ಮಕ್ಕೊಳತನ ಅಷ್ಟೇ ರೀ. ಮಕ್ಕಳು ಮಕ್ಕೊಂಡಾದ್ಮೇಲೆ ಆರಾಮ್ ಕುತ್ಕೊಂಡ್ ಮೊಬೈಲ್ ಹಚ್ಕೊಂಡ್ ಇಲ್ಲಿ ಪಿಕ್ಚರ್ ನೋಡ್ಕೊತ ಊಟ ಮಾಡ್ಬೋದು. ಆದ್ರ ರೊಕ್ಕ ಒಂದ್ ಸ್ವಲ್ಪ ತುಟ್ಟಿ ಆಗೈತಿ. ಆ ಬಸ್ಸಿಗೆ ಇಬ್ರು ಹೋಗಷ್ಟು ರೊಕ್ಕ ಈ ಬಸ್ಸಿಗೆ ಒಬ್ರಿಗೆ.
ಒಬ್ರೊಬ್ರಿಗೆ ಒಂಬೈನೂರು ಸನಿಯಾಗ ಬೀಳ್ತದ.
ಹ್ಮ್
ಎಲ್ಲ ಜಿ ಎಸ್ ಟಿ ಅದು ಹಿಡಿದು ಒಂಬೈನೂರು ಸನಿಯಾಕ, ಎಂಟೂವರೆ ಮ್ಯಾಗ ಬೀಳ್ತ.
ಒಬ್ರಿಗೆ ಒಬ್ರಿಗೆ ಎಂಟೂವರೆ.
ಹ್ಮ್
ಬಿರ್ಲಾ ಟೆಂಪಲ್, ಬಿರ್ಲಾ ಟೆಂಪಲ್
ಬಿರ್ಲಾ ಟೆಂಪಲ್, ಬಿರ್ಲಾ ಟೆಂಪಲ್ ಹೊಂಟದ ನೋಡ್ರಿ.
ಒಬ್ರಿಗೆ ಒಂಬೈನೂರು ಸನ ಬರುತ್ತಂತ. ಮಕ್ಕಳು ಅದು ಇದ್ದವರು ಬಾಳ್ ಬೆಸ್ಟ್. ಗುದ್ದಾಡ್ಕೊಂಡು ಹೋಗೋದಕ್ಕಿನ್ನ
ಓ ಮೇಸಿ ಹಚ್ಚಕತ್ತಾನ, ಮೇಸಿ ಹಚ್ಚಕತ್ತಾನ.
ಫ್ಯೂಚರ್ದಾಗ ಇನ್ನೊಂದ್ ಪಾಪ ಅಂತಂದ್ರಿ ಈ ಬ ಈ ಬಸ್ ಫಿಕ್ಸ್ ರೀ. ನಾವು
ಖರೀದಿ ಮಾಡ್ಬಿಡು.
ಈ ಬಸ್ ಡಬಲ್ ಸೀಟ್ ಅಂತ ಫಿಕ್ಸ್ ರೀ. ಬಗ ನೀವ್ರಿ ಬಸ್ ಏನ ತಗೊಳಂಗಾದ್ರ ಅವ್ರಿಗೊಂದ್ ಸೀಟ್ ಎಕ್ಸ್ಟ್ರಾ ಅನ್ನೋದು.
ಹ್ಮ್
ಓಕೆ ರೀ, ಬಸ್ ಬಜ್ಜಿ ಬಿಸಿ ಬಿಸಿ ಅದಾವ. ನಮ್ಮ ಮನೆಯವ್ರ ಜೊತೆಗೆ ನಾವ್ ಎಂಜಾಯ್ ಮಾಡ್ಕೊಂಡ್ ತಿಂತೀವಂತ. ಬಾಯ್. ಇನ್ನು ಬೆಳಕೈತಿ, ಎಲ್ಲಾ ನೋಡ್ಕೋತಿರು ನಾವು ಏನೇನು ಹೆಂಗ ಅಂತೇಳಿ. ಸಖತ್ತೈತಿ. ಅದ ಒಂದು ಡೇಂಜರ್. ಏನ್ ಡೇಂಜರ್ ಅಂದ್ರ ಈ ಕಿಟಕಿ ರೀ ಕಾಲು ತೆಗದ್ರ ಮಕ್ಕಳಿಗೆ ಡೇಂಜರ್ ಇಲ್ಲ. ಇನ್ನು ಇನ್ನೊಂದ್ ಇತ್ತಂದ್ರ ಭಯ ಅನ್ಸುತ್ತ, ಇದು ಒಂದೇ ಅನ್ಸುತ್ತ, ಇದು ಅಪ್ ಅಂಡ್ ಡೌನ್ ಅನ್ಸುತ್ತಲ್ರಿ, ಅದೊಂದ್ ಭಯ. ಶಾಣೆ ಇದ್ ಮಕ್ಳಿಗೆ ಏನಿಲ್ರಿ, ನಮ್ಮಂತ ಕಿಡಿಗಡಿ ಯಾಕಂದ್ರೆ ಕುಲ್ಲ ಐತಿ ನೋಡ್ರಿ. ಮೆಣಸಿನ್ಕಾಯಿ ಬಾಳ ಹಾಕಲ್ಲ.
ಹಾಕಂತಂದೆ.
ಅಪ್ಪು ನೀ ಇಟ್ಟೋತನ ಬಂದ್ ಮಾಡ್ಕೊಟ್ಟಿಯೇನು?
ಹ್ಮ್
ನಾ ಚಲೋ ಅದ ಅನ್ಕೊಂಡಿನಿ. ನಮ್ಮ ಅಪ್ಪು ಬಜಿ ತಿನ್ನ ಅಂತಾರ ನೋಡ್ರಿ. ಯಪ್ಪ
ಹ್ಮ್
ಆ ಕಡೆ ಸೈಡ್ ಖುಲ್ಲ ಐತ್ ನೋಡ್ರಿ. ಮಕ್ಕಳಿಗೆ ಒಂದ್ ಸ್ವಲ್ಪ ಡೇಂಜರ್ ಇದು, ಯಾಕಂದ್ರ ಇದು ಹೆಂಗ ಕುಲ್ಲರಿ. ಇಲ್ಲಿ ಇನ್ನೊಂದು ಚಡಿ ಬಂದಿತ್ತಂದ್ರೆ ಏನು ಅನ್ನಿಸ್ತಿದ್ದಿಲ್ಲ, ಇದು ಪೂರ್ತಿ ಅಖಂಡ ಕುಲ್ಲ ಅನ್ಸತ್ತಲ್ಲ, ಹಂಗಾಗಿ ಸ್ವಲ್ಪ ಕಿಡಿಗೇಡಿ ಹುಡುಗರು ಇದ್ರ ಡೇಂಜರ್ ದಗದಾರ. ತಡ್ ತಡ್ ತೋತೀನಿ. ಓಕೆ ರೀ, ತಿಂದು ಎಂಜಾಯ್ ಮಾಡ್ತೀವಿ ಅಂತ. ಬಾಯ್.